ಬಾಬಾ ಕಚ್ತಾ ಮನೆ ಎಲ್ಲಿ?
ಅಲ್ಲಿ.
ಅಲ್ಲಿ ಕಚ್ತಾ? ತೋರ್ಸು, ಎಲ್ಲಿ ಕಚ್ತು? ಹಂಗೆ ಕಚ್ತಾ? ಹೆಂಗೆ ಕಚ್ತಪ್ಪ ನೋಡ್ರಿ ಫ್ರೆಂಡ್ಸ್, ಹೆಂಗೆ ತೋರಿಸ್ತಾಳೆ ಚಿನ್ನಿ. ಬಾಬಾ ಕಚ್ತಾ? ಹೆಂಗೆ ಕಚ್ತು ತೋರ್ಸು, ತೋರ್ಸು. ಹಾಂ ಚಿನ್ನಿ, ಬಾಬಾ ಕಚ್ತಾ? ಹೆಂಗೆ ಕಚ್ತು? ಹಂಗೆ ಕಚ್ತಾ? ಕೈ ಕಚ್ತಾ, ಕಾಲಿಗೆ ಕಚ್ತಾ?
ಕಾಯಲ್ಲಿ.
ಕಾಲಿಗಲ್ಲ ಗೈಸ್, ಕೈಗೆ. ಏನು ಕಚ್ತು?
ಕೊಚ್ಚು.
ಏನು ಕಚ್ತು ನಾಯಿ?
ಅಮ್ಮ.
ಅಮ್ಮ ಕಚ್ತಾ?
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಸೋಮವಾರ. ಸೋಮವಾರ ಆಗಿರೋದ್ರಿಂದ ಇವತ್ತು ನಾನು ನಮ್ಮ ನಾನು ಸೋಮವಾರ ದಿನ ಹೇಗೆ ಪೂಜೆ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಸಿಟ್ಟು ಮತ್ತು ವಿನೇಗರು, ಹುಣಸೆಹಣ್ಣು ಹಾಕ್ಕೊಂಡು ಬಂದಿದ್ದೀನಿ. ಈಗ ಅದರಲ್ಲಿ ಪೂಜೆ ಸಾಮಾನೆಲ್ಲ ಫಸ್ಟ್ ತೊಳ್ಕೊತೀನಿ.
ಆಮೇಲೆ ಹೇಳ್ತೀನಿ ಫ್ರೆಂಡ್ಸ್. ಇವತ್ತು ಸೋಮವಾರ, ಸೊ ಪೂಜೆ ಮಾಡ್ಬೇಕಲ್ಲ, ಸೊ ಹಾಗಾಗಿ ದೇವರ ಸಾಮಾನು ಬೆಳಗ್ತಾ ಇದ್ದೀನಿ. ಇದ್ರೊಳಗೆ ಕಡಲೆ ಹಸಿಟ್ಟು ಮತ್ತೆ ವಿನೆಗರು, ಹುಣಸೆಹಣ್ಣಿದೆ. ಈಗ ಇದೆಲ್ಲ ನೀಟಾಗಿ ಬೆಳಗ್ಬೇಕು. ಹಂಗೆ ಮಾಡಿ ಕೊಟ್ಟಿದ್ನಲ್ಲ, ಆಗ್ಲೇ ಏನ್ ಮಾಡಿದೆ ತಗ. ಸೊ ಗಾಯ್ಸ್, ಫಸ್ಟ್ ನಾನು ಹೇಗೆ ಪೂಜೆ ಮಾಡ್ತೀನಿ ಅಂತ ಇವತ್ತು ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ. ಸೊ ಇದು ನಮ್ಮ ಓವರ್ ಆಲ್ ದೇವರ ಮನೆ. ಫಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ಈ ಎಲ್ಲ ತೆಗ್ದಿದ್ದೆ ಇವತ್ತು, ಕಳಸ ಕೂಡ ಈಗ ಇಕ್ಕಿರೋದು. ಆ್ಯಂಡ್ ಅರ್ಶಿನ ಕುಂಕುಮ ಹಚ್ಚಿಲ್ಲ, ಇಕ್ಬೇಕು. ಫಸ್ಟ್ ಇದನ್ನೆಲ್ಲ ನೀಟಾಗಿ ಒರೆಸ್ಕೋತೀನಿ ಬಟ್ಟೆಯಲ್ಲಿ. ಆ್ಯಂಡ್ ನೆಕ್ಸ್ಟು ದೇವ್ರ ಫೋಟೋ ಕೂಡ ಒರೆಸಿದ್ದೀನಿ, ಸುಮ್ಮನೆ ಇರು. ಆ್ಯಂಡ್ ನೆಕ್ಸ್ಟ್ ನಾನು ನೋಡಿಲ್ಲಿ ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಈಗ ಒಂದೊಂದಾಗಿ ನೀಟಾಗಿ ಜೋಡಿಸ್ತೀನಿ ಫಸ್ಟು. ಜೋಡಿಸಾದ್ಮೇಲೆ ಆಮೇಲೆ ಕುತ್ಕೋಚಿನಿ ನೋಡಿ ಗಾಯ್ಸ್, ಕುತ್ಕ
ಒಂದು ಹೂವ.
ನೋಡಿ ಗಾಯ್ಸ್. ಇವತ್ತು ನಾನು ಮಾವಿನ ಎಲೆಯಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಮಾವಿನ ಎಲೆ ಸಿಗುತ್ತೆ, ಸೊ ಹಾಗಾಗಿ ನಾನಿಲ್ಲಿ ವಿಳ್ಯದೆಲೆ ತಂದಿಲ್ಲ, ಮಾವಿನ ಎಲೆ ತಂದಿದ್ದೀನಿ. ಒಂದು ಐದು ಇಟ್ಟಿದ್ದೀನಿ. ಇಲ್ಲಿ ಅಕ್ಕಿ ಹಾಕಿದ್ದೀನಿ, ಒಂದು ರೂಪಾಯಿ ಕಾಯಿನ್ ಕೂಡ ಇದ್ರೊಳಗೆ ಹಾಕಿದ್ದೀನಿ. ಗಾಯ್ಸ್, ನೆಕ್ಸ್ಟ್ ಬಂದು ನೀಟಾಗಿ ಜೋಡಿಸ್ತೀನಿ ಅಂತ ನಾನು ಹೇಳಿದೆ. ಈಗ ನೀಟಾಗಿ ಜೋಡಿಸೋಣ ಬನ್ನಿ ಗಾಯ್ಸ್. ಈಗ ನೀಟಾಗಿ ದೀಪ ಮತ್ತು ಅರ್ಶಿನ ಕುಂಕುಮ, ಊದಿನ ಕಡ್ಡಿದು ಗಂಟೆ ಎಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಟ್ಟಿದ್ದೀನಿ. ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ ಹಾಂ ಹೂವು ಮುಡಿಸ್ಬೇಕು ಇವಾಗ.
ಹೂವ. ಹೂವ.
ಸೊ ಹೂವು ಮುಡಿಸಿ ಹಿಂಗೆ ಇಟ್ಕ ಚಿನ್ನಿ, ಹಿಂಗೆ ಇಟ್ಕ. ಗಾಯ್ಸ್, ಇವಾಗ ಎಲ್ಲದಕ್ಕೂ ಹೂವು ಮುಡ್ಸಾಗಿದೆ. ಈಗ ಅರ್ಶಿನ ಕುಂಕುಮ ಹಚ್ಬೇಕು. ಫಸ್ಟ್ ನಾನು ಯಾವಾಗಲೂ ಅರ್ಶಿನ ಕುಂಕುಮ ಹಚ್ಚಿ ಹೂವು ಇಡಲ್ಲ, ಹೂವು ಇಟ್ಬಿಟ್ಟು ಅರ್ಶಿನ ಕುಂಕುಮ ಇಡ್ತೀನಿ. ಯಾಕೆ ಅಂದರೆ ಅರ್ಶಿನ ಕುಂಕುಮದ ಮೇಲೆ ಹೂವು ಎಲ್ಲ ತೊಳೆದಿರ್ತೀನಲ್ಲ, ಆ ನೀರು ಚೆಲ್ಲುತ್ತೆ ಅಂತ. ನೋಡಿ ಗಾಯ್ಸ್ ನೋಡಿ, ಇವಾಗ ನಾನು ಫುಲ್ಲು ಹೂವು ಮುಡ್ಸಿದ್ದೀನಿ. ಇವಾಗ ಅರ್ಶಿನ ಕುಂಕುಮ ಇಡಬೇಕು.
ಅಮ್ಮ ಅಮ್ಮ ಬೇಬಿ
ಅರ್ಶಿನ ಕುಂಕುಮ ಆಪೀಸು ಅರ್ಶಿನ ಕುಂಕುಮ ಇಟ್ಬಿಟ್ಟು ನಾನು ಹೂವು ಇಡಲ್ಲ. ಯಾಕೆ ಅಂದರೆ ಹೂವು ನಾನು ತೊಳೆದಿರ್ತೀನಲ್ವಾ, ಏನಪ್ಪ ಹ್ಞೂ ಹೂವು ತೊಳೆದಿರ್ತೀನಲ್ವ, ಅದು ಅರ್ಶಿನ ಕುಂಕುಮದಲ್ಲಿ ಬೀಳುತ್ತೆ ಅಂತ.
ಅಮ್ಮ ಅಮ್ಮ ಅಮ್ಮ
ಸೊ ಇವಾಗ ನಾನಿಲ್ಲಿ ಎಲ್ಲ ದೇವ್ರಿಗೂ ಇವಾಗ ಅರ್ಶಿನ ಕುಂಕುಮ ಇಡ್ತೀನಿ ಗಾಯ್ಸ್. ಫಸ್ಟ್ ಕಲಸದಿಂದ ಪ್ರಾರಂಭ ಮಾಡ್ತೀನಿ. ನಾನು ಪ್ರತಿ ಸೋಮವಾರ ಸೋಮವಾರ ಕಲಸನ ತೆಗಿತೀನಿ ಗಾಯ್ಸ್. ಇವತ್ತು ಸೋಮವಾರ.
ಅಮ್ಮ ಅಮ್ಮ ಹಂಗೆ
ಹಾಂ ಹಾಂ ನಿಂಗೂ ಇಕ್ಬೇಕಾ? ಅವಳಿಗೂ ಇಕ್ಬೇಕಂತೆ. ಫ್ರೆಂಡ್ಸ್, ನಾನು ದೀಪಕ್ಕೂ ಕೂಡ ಹಚ್ತೀನಿ ಕುಂಕುಮ ಮತ್ತು ಅರಿಶಿನ. ದೀಪಕ್ಕೂ ಹಚ್ತೀನಿ, ಊದಿನ ಕಡ್ಡಿದಕ್ಕೂ ಹಚ್ತೀನಿ, ಕ ಗಂಟೆಗೂ ಕೂಡ ಹಚ್ತೀನಿ. ಸೊ ಇವಾಗ ಅರಿಶಿನ ಹಚ್ಬೇಕು.
ಅಮ್ಮ
ಈಗ ಅರಿಶಿನ ಹಚ್ತಾ ಇದ್ದೀನಿ ಗಾಯ್ಸ್. ಕಾಣಿಸ್ತಿದ್ಯಾ? ಹಸಿ ಕಾಣಿಸ್ತಾ ಇದೆ.
ಟಾಪ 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 ಟಾ ಟಾಪ ಟಾ.
ಸುಮ್ಮನೆ ಇರ್ತೀನಿ. ನಮ್ಮ ಬೇಬಿ ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾಳೆ ಗಾಯ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸುಮ್ಮನೆ ಇರ್ತೀನಿ
ಅಣ್ಣ
ಗಾಯ್ಸ್, ತೋರಿಸ್ತೀನಿ ಅವಳಿಗೂ ನಂದು ವಿಡಿಯೋ ಮಾಡು ಅಂತ ಅವಳು. ಸೊ ಈಗ ಫೈನಲಿ ಎಲ್ಲ ಫೋಟೋ ಎಲ್ಲ ಒರೆಸಿ, ದೇವ್ರ ಮನೆ ಎಲ್ಲ ಒರೆಸಿ, ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟಾಗಿದೆ. ಈಗ ನಾನು ದೀಪಕ್ಕೆ ಬತ್ತಿ ಹಾಕಿ ಎಣ್ಣೆ ಹಾಕಿ ದೀಪ ಹಚ್ಚೋದಷ್ಟೇ. ಬಾ ಚಿನ್ನಿ, ತೋರಿಸ್ತೀನಿ. ಅವಳು ನಂಗೂ ತೋರಿಸು ತೋರಿಸು ಅಂತ. ಬಾ. ಹ್ಞೂ ನೋಡಿ ಇಲ್ಲಿ ಅವಳು ಹಚ್ಕೊಂಡಿದ್ದಾಳೆ ಅರ್ಶಿನ ಕುಂಕುಮ. ಆಯ್ ಮಾಡು. ಹಾಂ, ಅದು ತೋರಿಸ್ಬೇಕಾ ಫ್ರೆಂಡ್ಸ್? ಅದು ಅಯೋಧ್ಯೆದು. ಎದಚಿನಿ ಇಲ್ಲಿ.
ಯಾವತ್ತೂ ಅಷ್ಟೇ ಬತ್ತಿಗಳು ಮಾತ್ರ ಒಂದೊಂದು ಹಾಕಬಾರ್ದು, ಎರಡೆರಡು ಹಾಕಬೇಕು. ಎರಡೆರಡು ಹಾಕಿ ಒಸಿಬೇಕು. ಅಂದರೆ ತೋ ನೋಡಿ ಗಾಯ್ಸ್, ಯಾವತ್ತೂ ಕೂಡ ಅಷ್ಟೇ ಬತ್ತಿ ಈ ಥರ ಒಂದೊಂದು ಹಾಕ್ಬಾರ್ದು ದೀಪಕ್ಕೆ, ಈ ಥರ ಎರಡೆರಡು ಹಾಕಬೇಕು ಗಾಯ್ಸ್. ಈ ರೀತಿ ಎರಡೆರಡು ಹಾಕ್ಬಿಟ್ಟು ಇದನ್ನು ಒನ್ ಮಾಡಬೇಕು. ಸುಮ್ಮನಿರ್ತೀನಿ ನೋಡಿ ಈ ಥರ. ನಾನಿವಾಗ ಬತ್ತಿ ಹಾಕ್ತಾ ಇದ್ದೀನಿ. ಸೈಡ್ ಬಾಚಿನಿ.
ಇವಾಗ ಎಣ್ಣೆ ಹಚ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚೋದು ಅಷ್ಟೇ ಗೈಸ್. ತುಂಬ ಸಿಂಪಲ್ಲು. ನಮ್ಮ ಮನೇಲಿ ಜಾಸ್ತಿ ಫೋಟೋ ಇಲ್ಲ, ಒಂದೇ ಫೋಟೋ ಇಟ್ಕೊಂಡಿರೋದು. ತಿರುಪತಿ, ಲಕ್ಷ್ಮೀ, ಸರಸ್ವತಿ, ಗಣೇಶ, ಆಂಜನೇಯ. ಸೊ thank. So ಇಷ್ಟಿರೋದು ಒಂದೇ ಒಂದೇ ಫೋಟೋಗಳು ನಾವು ಇಟ್ಕೊಂಡಿರೋದು. ಬೇಬಿ ಬಂತಾ? ಗಾಯ್ಸ್, ಏನಂದರೆ ಪೂಜೆ ಎಲ್ಲ ಆಯಿತು, ನಿಮಗೆ ಇದಾದಮೇಲೆ ಹಾಕ್ತೀನಿ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಬಂದರು. ಪೂಜೆ ಎಲ್ಲ ಮಾಡಿದ್ದೀನಿ, ಒಂದು ಶ್ಲೋಕ ಓದಬೇಕಷ್ಟೆ. ಅಷ್ಟೊತ್ತಿಗೆ ಅವ್ರಿಗೆ ಆಫೀಸಿಗೆ ಟೈಮ್ ಆಗುತ್ತೆ, ದೋಸೆ ಮಾಡಿಕೊಡೋಣ ಅಂತ. ಇವತ್ತು ಟಿಫನ್ ಬಂದು ದೋಸೆ. ಸೊ ನೋಡಿ ಇಲ್ಲಿ ನಮ್ಮ ಬೇಬಿ ಕೂಡ ದೋಸೆ ತಿನ್ಬೇಕು ಅವಳು. ಇವತ್ತೊಂದು ಇನ್ಸಿಡೆಂಟ್ ಆಗಿದೆ, ನೀವು ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ, ಹೇಳ್ತೀನಿ ನಿಮಗೆ ಲಾಸ್ಟಲ್ಲಿ. ಸೊ ನಮ್ಮ ಹಸ್ಬೆಂಡ್ ದೋಸೆ ತಿಂತಾ ಇದ್ದಾರೆ. ಅವ್ರಿಗೆ ದೋಸೆ ಎಲ್ಲ ಕೊಟ್ಟು ಒಂದು ಮೂರು ದೋಸೆ ಹಾಕ್ಕೊಟ್ಟು ಬಂದು ಇವಾಗ ನಾನು ಮತ್ತೆ ಹನುಮಾನ್ ಚಾಲೀಸ ಓದ್ತೀನಿ. ನಾನು ದೇವ್ ಪ್ರತಿದಿನ ಪೂಜೆ ಮಾಡಿದ್ಮೇಲೆ ಹನುಮಾನ್ ಚಾಲೀಸ ಓದೋದು ನನಗೆ ರೂಢಿ ಅದು. ಏನಪ್ಪ ಇಲ್ಲಿ ನೋಡಿ ಈಗ ಗಾಯ್ಸ್ ಹನುಮಾನ್ ಚಾಲೀಸ ಓದ್ತಾ ಇದ್ದೀನಿ. ಪೂಜೆ ಕೂಡ ಆಗಿದೆ ನೋಡಿ, ಈ ರೀತಿ ಇದೆ ಪೂಜೆ ಆಗಿದೆ. ಸೊ ನಿಮಗೆ ನಾನು ಆಗಲೇ ತೋರಿಸ್ಲಿಲ್ಲ ಗಾಯ್ಸ್. ನಾನು ದೋಸೆ ಮಾಡ್ತಾಯಿದ್ದೆ, ನಮ್ಮ ಹಸ್ಬೆಂಡ್ ದೋಸೆ ತಿಂತಾಯಿದ್ರು. ಇದೆಲ್ಲ ಆದಮೇಲೆ ಪಾತ್ರೆ ತೊಳೆಯೋಕೆ ಹೋಗಿದೆ. ಅಷ್ಟರಲ್ಲಿ ನಮ್ಮ ಪಾಪು ಒಳಗೊಂದು ಹುಚ್ಚು ಓಡಾಡ್ಕೊಂಡು ದೋಸೆ ತಿನ್ನೋದು, ಹೋಗಿ ಹೊರಗಡೆ ದೋಸೆ ತಿಂತಾಯಿದ್ಲು, ನಾಯಿ ಕಚ್ಬಿಟ್ಟಿದೆ ಅವಳಿಗೆ. ಸೊ ಈಗ ನಾವು ಗೌರ್ಮೆಂಟ್ ಆಸ್ಪತ್ರೆಗೆ ಬಂದಿದ್ದೀವಿ. ನೋಡಿ ಇವತ್ತು ಏನಾಗಿದೆ ಅಂತ ನೋಡಿ. ಅವಳು ಅವಳದು ಗ್ರಾಚಾರನ ನಮ್ಮ ಗ್ರಾಚಾರನ ಗೊತ್ತಿಲ್ಲ. ಸೊ ಫೈನಲಿ ಅವಳಿಗೆ ನಾಯಿ ಕಚ್ಚಿದೆ. ಆ ಒಂದು ಕಾರಣಕ್ಕೆ ನಾವು ಇವಾಗ ಆಸ್ಪತ್ರೆಗೆ ಬಂದಿದ್ದೀವಿ. ಅವಳಿಗೆ ಫಸ್ಟ್ ತೋರಿಸ್ಬಿಡೋಣ ಅಂತ. ಕಚ್ಚಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದರೂ ಅವಳು ಹೇಳಿದ್ಲು. ನೋಡಿ ಇಲ್ಲಿ ಮನೆಗೆ ಬಂದಿದ್ದೀವಿ. ಸಾರಿ, ಮನೆಗೆ ಬಂದಿಲ್ಲ, ಇದು ಆಸ್ಪತ್ರೆಗೆ ತೋರಿಸಿದ್ವಿ. ಡಾಕ್ಟರು ಬರ್ಕೊಟ್ಟಿದ್ದಾರೆ, ಇಲ್ಲಿ ಸೀಲು ಸೈನ್ ಹಾಕಿಸ್ಕೋಬೇಕು, ಅವಳಿಗೆ ಇಂಜೆಕ್ಷನ್ ಮಾಡೋಕ್ಕೆ ಫ್ರೀ ಅಲ್ವಾ. ಸೊ ಇಲ್ಲೊಂದು ಹತ್ರ ಸೀಲು ಸೈನ್ ಹಾಕ್ಸೋ ಹತ್ರ ಬಂದಿದ್ದೀವಿ ನಾವು. ನೋಡಿ ಇಲ್ಲಿ ಅವಳು ಮಾಡ್ತಾ ಇರೋ ಪೋಲಿ ಆಟಗಳು, ಅವಳಿಗೆ ಅದೇ ಖುಷಿ. ಕಚ್ಚಿದೆ ಅಂತ ಕೂಡ ಅವಳಿಗೆ ಅಷ್ಟು ಗೊತ್ತಿಲ್ಲ, ಮಕ್ಳಿಗೆ ಗೊತ್ತಾಗಲ್ಲ ಅಲ್ವಾ. ಸೊ ಹಾಗಾಗಿ ನೋಡಿ ಗಾಯ್ಸ್, ಇವತ್ತಿನ ರುಟೀನ ಏನಂತಾನೆ ಏನೋ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದಿದ್ದು. ಸೊ ಫೈನಲಿ ಮನೆಗೆ ಬಂದ್ವಿ. ನೋಡಿ ಮನೆಗೆ ಬಂದಮೇಲೆ ನಿಮಗೆ ಈ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಸ್ಪತ್ರೆಯಲ್ಲಿ ಸೀಲು ಸೈನ್ ಆಯಿತು, ಅವಳಿಗೆ ಇಂಜೆಕ್ಷನ್ ಆಯಿತು, ನಾಲ್ಕು ಇಂಜೆಕ್ಷನ್ ಆಯಿತು. ಪ್ಯಾರಾಸಿಟಮಾಲ್, ಸಿಟ್ರೋಸೋನ್ ಇದೆ ಇವೆರಡು ಕೊಟ್ಟರು. ಆ್ಯಂಡ್ ಇಂಜೆಕ್ಷನ್ ಕೂಡ ಹೇಳಿದ್ರು, ಫೈವ್ ಡೇಸ್ ಹೇಳಿದರು ಹಾಕಿಸ್ಕೊಳಕ್ಕೆ. ನಿಜ ನಮಗೆ ತುಂಬ ಬೇಜಾರಾಯಿತು ಗೈಸ್. ಅದನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಗೊತ್ತಿಲ್ಲ, ಅಷ್ಟು ಬೇಜಾರಾಯಿತು ನಿಜ. ನಮ್ಮ ಹಸ್ಬೆಂಡ್ಗಂತೂ ತಲೆನೇ ಕೆಟ್ಟಂಗೆ ಆಗ್ಬಿಡ್ತು ನಿಜವಾಗ್ಲೂ. ಇದೇನಪ್ಪ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಏನಂದರೆ ಅವಳು ಹೊರಗಡೆ ದೋಸೆ ಇಟ್ಕೊಂಡು ತಿನ್ನೋಕೆ ಹೋಗಿದ್ಲು, ಅದು ದೋಸೆ ತಿನ್ನೋ ಆಸೆಗೆ ಕಚ್ಬಿಟ್ಟಿದೆ. ಇದೊಂದು ಶಿರಾಪು ಆ್ಯಂಡ್ ಪ್ಯಾರಾಸಿಟಮಲ್ ಒಂದು ಕೊಟ್ಟರು, ಎರಡು five M L five M L ಇದ್ದು ರಾತ್ರಿ ಮಾತ್ರ, ಅದು ಮಾತ್ರ ಬೆಳಗ್ಗೆ ಸಂಜೆ ಎರಡು ಟೈಮ್ ಹಾಕ್ರಿ ಅಂತೇಳಿ ಕೊಟ್ಟಿದ್ದಾರೆ.
ತುಂಬ ಬೇಜಾರಾಗಿದೆ ನಮಗೆ ನಿಜವಾಗ್ಲೂ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಹ್ಞೂ ಎಕ್ಸ್ಪ್ರೆಸ್ ಮಾಡೋರಿಗೆ ಗೊತ್ತಾಗೋದು, ಅದು ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಗೊತ್ತಾಗೋದು ಎಷ್ಟು ಬೇಜಾರಾಗುತ್ತೆ ಅಂತ. ಆದರೆ ನಮ್ಮ ಪಾಪುಗೆ ಮಾತ್ರ ಹ್ಞೂ ಓಕೆ ಹಂಗೆ ಅವಳು. ಇದು ನೆಕ್ಸ್ಟ್ ಡೇ ನಾನು ಇದು ಎಡಿಟಿಂಗ್ ಮಾಡ್ಬೇಕಾದ್ರೆ ಪಾಪ ಪಲ್ ಮಲಗಿದಾಳೆ, ಅವಳಿಗೆ ಪಕ್ಕದಲ್ಲೇ ಮಲಗಿದ್ದೀನಿ ಎದ್ರುಕತ್ತಾಳೆ ಅಂತ. ಸೊ ನೋಡಿ, ಇದೊಂದು ಔಷಧಿ ಕೊಟ್ಟಿದ್ದಾರೆ, ಎರಡು ಕೊಟ್ಟಿದ್ದಾರೆ. ಜ್ಯೂಸ್ ಕುಡಿತೀಯಾ? ಅವಳಿಗೆ ಜ್ಯೂಸ್ ಜ್ಯೂಸ್ ಅಂತ ಹೇಳಿ ಕುಡಿಸ್ತೀವಿ ನಾವು ಎರಡು ಔಷಧಿನೂ ಅಷ್ಟೇ. ಅವಳು ಔಷಧಿ ಕೂಡ ಇಷ್ಟಪಟ್ಟು ಕುಡಿತಾಳೆ, ತುಂಬ ಹಠ ಎಲ್ಲ ಏನು ಮಾಡಲ್ಲ ಅವಳು, ಇಷ್ಟಪಟ್ಟು ಕುಡಿತಾಳೆ. ನೋಡಿ ಗಾಯ್ಸ್, ಇದು ಅವಳ ಒಂದು ರಿಪೋರ್ಟ್ ಇವತ್ತಿಂದು. ಇವತ್ತು ಡೇಟ್ ಎಷ್ಟು ಅಂದರೆ I think three ಅನಿಸುತ್ತೆ. ಎಸ್, ಸೋಮವಾರ, ಶನಿವಾರ ಒಂದು, ಭಾನುವಾರದ, ಮಂಗಳವಾರ ಎರಡು, ಮೂರು ಇವತ್ತು ತಾರೀಕು. ಅವಳು ನೋಡಿ ಹೇಗಿದ್ದಾಳೆ, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಅವಳು ಕುಡಿತೀನಿ ಕುಡಿತೀನಿ ಅಂತ. ಸೊ ಇದಾಗಿದೆ ಇವತ್ತಿನ ವ್ಲಾಗ್. ವ್ಲಾಗ್ ಫುಲ್ಲು ನೋಡಿ ಗಾಯ್ಸ್. ಈ ವ್ಲಾಗ್ ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಏನು ಹೇಳೇ ಇಲ್ಲ, ನನ್ನ ಇವತ್ತು ಮಾರ್ನಿಂಗ್ ರುಟೀನ್ ಪೂಜೆ ತೋರಿಸ್ಬೇಕು ಅಂದ್ಕೊಂಡಿದ್ದು. ಸೊ ಅದ್ರ ಜೊತೆಗೆ ಇದಾಗಿದೆ. ಆ್ಯಂಡ್ ಇನ್ನೊಂದು ಏನು ಹೇಳಬೇಕು ಅಂದರೆ, ಇವತ್ತು ಇನ್ನೂ ನನ್ನ ವೀಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಆ್ಯಂಡ್ ಪ್ಲೀಸ್ ಗಾಯ್ಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಮಗೆಲ್ಲ ತುಂಬ ಬೇಜಾರಾಗಿದೆ. ಅವಳಿಗೆ ಆಟ ಆಡ್ತಾ ಇದ್ಲು, ಅವಳ ಔಷಧಿ ಬಾಟಲೆಲ್ಲ ಇಟ್ಕೊಂಡು ಒಂಥರ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಲ್ಲ, ನಾನು ಸುಮ್ಮನಾದೆ. ಸೊ ಈಗ ರಾತ್ರಿ ಮಲಗಿದಾಳೆ, ರೆಸ್ಟ್ ಮಾಡಲಿ ಅಂದ್ಕೊಂಡು ನಾನು ಸುಮ್ಮನಾದೆ.
Hi guys, welcome back. So ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ನಾನು ಬೆಳಗ್ಗೆ ಪೂಜೆ ಮಾಡ್ತಿದ್ದಿದ್ದು ಅಷ್ಟೇ. ಸೊ ಮತ್ತೆ ಈಗ ಈವ್ನಿಂಗ್ ನಾನು ಈ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಾಯಿತು ಅಂತ ಈ ವ್ಲಾಗಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಏನಂದರೆ ಗಾಯ್ಸ್, ಬೆಳಗ್ಗೆ ಪೂಜೆ ಆಯಿತು. ಪೂಜೆ ಆದಮೇಲೆ ನಮ್ಮ ಹಸ್ಬೆಂಡ್ ಬಂದರು. ಇವತ್ತು ನಾನು ಬೆಳಗ್ಗೆ ನಿಮಗೆ ತೋರಿಸ್ ತೋರಿಸ್ತೀನಿ. ತಿಂಡಿಗೆ ದೋಸೆ ಮಾಡಿದ್ದೆ. ದೋಸೆ ಅಂದರೆ ಫಸ್ಟೇ ಹಾಕಿಡೋಕ್ಕಾಗಲ್ಲ, ಏನಂದರೆ ಬಿಸಿ ಬಿಸಿದಿದ್ರೆ ಚೆಂದ ಅಲ್ವಾ. ಸೊ ಹಾಗಾಗಿ ಅವ್ರು ಬಂದಮೇಲೆ ನಾನು ಮಾಡೋದು ದೋಸೆ ಯಾವಾಗಲೂ ಅಷ್ಟೆ. ಇವತ್ತು ಹಾಗೆ ಇತ್ತು, ದೋಸೆ ಮಾಡ್ತಿದ್ದೆ. ನಮ್ಮ ಹಸ್ಬೆಂಡ್ ಇಲ್ಲಿ ತಿಂತಾಯಿದ್ರು. ನಮ್ಮ ಪಾಪುಗೆ ದೋಸೆ ಅಂದರೆ ಅವಳಿಗೆ ಸಖತ್ ಇಷ್ಟ. ಅವಳು ಓಡಾಡ್ಕೊಂಡು ತಿನ್ನಬೇಕು, ಓಡಾಡ್ಕೊಂಡು ತಿನ್ನಬೇಕು. ಅವಳು ಹಾಗೆ ಮಾಡ್ತಾಯಿದ್ಲು ಕೂಡ. ಏನಂದರೆ ನೀವು ಇನ್ನೂ ಮನೆ ಹೋಮ್ ಟೂರ್ ಮಾಡಿಲ್ಲ, ನಿಮ್ಗೆ ಆಗಾಗ ಗೊತ್ತಿಲ್ಲ. ನಮ್ಮ ಮನೆಯಿಂದ ಸ್ವಲ್ಪ ಕಾಲಿಟ್ಟರೆ ಕಾಂಪೌಂಡು, ಕಾಂಪೌಂಡ್ ಹತ್ರ ಒಂದು ನಾಯಿ, ನಾಯಿ ಗೊತ್ತೇ ಗೊತ್ತಲ್ವ, ನಾಯಿ ಇಲ್ಲದೆ ಇರೋ ಜಾಗ ಎಲ್ಲಿದೆ, ಎಲ್ಲ ಕಡೆ ಬರ್ತವೆ. ಸೊ ಅವಳು ದೋಸೆ ಹಿಡ್ಕೊಂಡು ಹೊರಗೆ ಹೋಗಿದ್ಲು. ಅವಳು ಯಾ ಇದೇ ಫಸ್ಟ್ ಟೈಮ್ ಅಲ್ಲ, ಅವಳು ಆಚೆ ಪಾಚೆ ಎಲ್ಲ ಓಡಾಡ್ತಿರ್ತಾಳೆ, ಖುಷಿಯಾಗಿ ಆಟ ಆಡ್ಕೊಂಡಿರ್ತಾಳೆ, ಬಿಡು ಇಲ್ಲೇ ಇರ್ತಾಳೆ, ಎಲ್ಲಿ ಹೋಗ್ತಾಳೆ ಅಂದ್ಕೊಂಡು ನಾವು ಸುಮ್ಮನೆ ಆಗಿದ್ವಿ. ಅವಳು ದೋಸೆ ಹಿಡ್ಕೊಂಡಿದ್ಲಲ್ಲ, ಆ ದೋಸೆ ಕಿತ್ಕೊಳ್ಳೋಕೆ ಇವತ್ತು ದೋಸೆ ಇಟ್ಕೊಂಡು ತಿಂತಿದ್ದಾಳೆ, ನಾಯಿ ನೋಡ್ಬಿಟ್ಟೈತೆ, ಕಚ್ಬಿಟ್ಟೈತೆ. ಸೊ ಕಚ್ಚಿದೆ ಅಂದರೆ ಅವಳಿಗೆ ಕಚ್ಚಿದೆಯಾ ಇಲ್ವಾ ಅಂತ ನಮ್ಗೆ ಅದು ಕ್ಲಿಯರಾಗಿ ಗೊತ್ತಿಲ್ಲ. ಅವಳಿಗೆ ಒಂದು ಸ್ವಲ್ಪ ಕೈ ಮೇಲೆ ಮಾರ್ಕ್ ಆಗಿದೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡು, ನಿಮಗೆ ಗೊತ್ತು, ತುಂಬಾ ನಾಯಿ ಕಚ್ಚಿದ್ರೆ ರೇಬೀಸ್ ಕಾಯಿಲೆ ಬರುತ್ತೆ, ಮಕ್ಕಳು ಬದುಕಲ್ಲ, ಸತ್ತೋಗ್ತವೆ, ನಾಯಿ ಥರನೇ ಆಡ್ತವೆ ಅಂತ ತುಂಬ ವಿಡಿಯೋ ನೋಡಿರ್ತೀರ ನೀವು. ನಾನು ಅದೇ ಥರ ತುಂಬ ವಿಡಿಯೋ ನೋಡಿದ್ದೀನಿ. ಸೊ ಈ ಥರ ನಮ್ಮಿಬ್ಬರಿಗೂ ಭಯ ಆಗ್ಬಿಡ್ತು. ಯಾಕೆಂದರೆ ನಾವು ಒಳಗಡೆ ಇದ್ದೀವಿ, ಅವಳು ಒಳಗಡೆ ಇದ್ದಾಳೆ, ದೋಸೆ ತಿಂತಾ ಇದ್ದಾಳೆ, ನಾಯಿ ಕಚ್ಚಿದೆ ಅಂತ ನಮ್ಮ ಹಸ್ಬೆಂಡ್ ಅಂದ್ಕೊಂಡು ನಾನು ಅಂದ್ಕೊಂಡು ಕಚ್ಚಿದೆ ಅನ್ನೋ ಗೊತ್ತಿಲ್ಲ. ಯಾಕೆಂದರೆ ಕೈಯಲ್ಲಿರೋ ದೋಸೆ ಕಿತ್ಕೋಬೇಕು ಅಂದರೆ ಅದು ಬಾಯಿಂದನೇ ಕಿತ್ಕೊಳ್ಳೋಕ್ಕಾಗತ್ತೆ, ನಮ್ಮಂಗೆ ಕೈ ಇಲ್ಲ ಅಲ್ವಾ. ನಾನು ಅದಕ್ಕೂ ದೂರ ಅಲ್ಲ, ಏಕೆಂದರೆ ಅದು ಅದಕ್ಕೂ ಪಾಪ ಹೊಟ್ಟೆ ಹಸಿವು. ಸೊ ಹಾಗಾಗಿ ಅದು ಆ ಮೂಕ ಪ್ರಾಣಿಗಳಿಗೆ ಅಂದೇನು ಪ್ರಯೋಜನ ಇಲ್ಲ, ಅವಕ್ಕೆ ನಮಗೆ ತೋ ಏನೆಲ್ಲ ಕೆಡುಕು ಮಾಡ್ಬೇಕಂತ ಇರಲ್ಲ, ಬಟ್ ಹೊಟ್ಟೆ ಹಸಿವು ಏನೂ ಮಾಡೋಕ್ಕಾಗಲ್ಲ. ಸೊ ಕಚ್ಬಿಟ್ಟಿದೆ ನಮ್ಮ ಪಾಪುಗೆ, ತುಂಬ ಬೇಜಾರು, ತುಂಬ ಅಂದರೆ ತುಂಬ ಬೇಜಾರು ಗೈಸ್. ಇವತ್ತೊಂಥರ ಸ್ಯಾಡ್ ಅಂತಲೇ ಹೇಳ್ಬೋದು, ಹೋಲ್ ಡೇ ಫುಲ್ ಸ್ಯಾಡ್. ಪಾಪ ನನ್ನ ಕಂದ ಮಲಗಿದೆ ಆಚೆ, ತುಂಬ ಬೇಜಾರಾಗ್ತಿದೆ, ಮಲಗಿದೆ ಪಾಪ. ಈಗ ಸಂಜೆ, ಈಗ ಟೈಮ್ ಬಂದು ಆರು ನಲ್ವತ್ತೊಂದು. ಇವತ್ತು ಲೈವ್ ಇತ್ತು. ಇವತ್ತು ಸೋಮವಾರ, ನಿಮಗೆ ಗೊತ್ತು ನಾನು ಪ್ರತಿ ಫ್ರೈಡೇ ಮತ್ತು ಮಂಡೇ ಲೈವಿಗೆ ಬರ್ತೀನಿ ಅಂತ. ಇಷ್ಟೋ ತನಕ ಲೈವ್ ಮಾಡಿದೆ, ಅವಳು ಇಷ್ಟೋ ತನಕ ಇರಲ್ಲ. ಇವತ್ತು ಆಲ್ಮೋಸ್ಟ್ ನಾನು ಒನ್ ಅವರ್ ಲೈವ್ ಮಾಡಿದ್ದೀನಿ. ಈ ಇಷ್ಟೋ ತನಕ ಇರಲ್ಲ, ಸಂಜೆ ಟೈಮ್ ಬೇಗ ಎದ್ಬಿಡ್ತಾಳೆ ಪಾಪ. ಇಂಜೆಕ್ಷನ್ನು ಕಾಲಿಗೆ ಒಂದು ಕೊಟ್ಟರು ಮತ್ತು ಕೈಗೆ ಒಂದು ಕೊಟ್ಟರು. ಇನ್ನೂ ತ್ರೀ ಡೇಸ್ ಹೋಗಿ ಹಾಕಿಸ್ಬೇಕು. ಆಮೇಲೆ ಎರಡು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ತೋರಿಸ್ತೀನಿ ನಿಮಗೆಲ್ಲ ಏನೇನು ಕೊಟ್ಟಿದ್ದಾರೆ ಅಂತ. ಇದಾದಮೇಲೆ ಹ್ಯಾಡ್ ಮಾಡ್ತೀನಿ ಏನೇನು ಕೊಟ್ಟಿದ್ದಾರೆ ಪಾಪುಗೆ ಅಂತ. ತುಂಬ ಬೇಜಾರಾಯಿತು ಪಾಪ. ನನ್ನ ಕಂದ ಮಲಗಿದೆ, ಬ್ರೆಡ್ ಕೊ ಬ್ರೆಡ್ ತಿಂತೀನಿ ಅಂತೂ. ಸೊ ಬಂದಿದ ತಕ್ಷಣ ಊಟ ಮಾಡಿಸ್ದೆ, ಯಾಕೆಂದರೆ ಸ್ವಲ್ಪ ಬೆಳಗ್ಗೆ ಚೂರು ಅರ್ಧ ದೋಸೆ ತಿಂದು ಹೋಗಿದ್ದು. ಬೆಳಗ್ಗೆ ಆಸ್ಪತ್ರೆಗೆ ಹೋಗಿದ್ವಿ, ಗೋರ್ಮೆಂಟ್ ಹಾಸ್ಪಿಟಲೇ ಬೆಸ್ಟ್ ಅದಕ್ಕೆಲ್ಲ, ನಾಯಿ ಕಚ್ಚೋದಕ್ಕೆಲ್ಲ ಅಂದ್ಕೊಂಡು ನಾವು ಗೋರ್ಮೆಂಟ್ ಆಸ್ಪತ್ರೆಗೆ ಹೋದ್ವಿ. ಬೆಸ್ಟ್ ಓಕೆ, ಚ ಇಂಜೆಕ್ಷನ್ ಎಲ್ಲ ಮಾಡಿದ್ರು. ಹೋಗಿ ನಾವು ಎಲ್ಲ ಸೀಲು ಸೈನೆಲ್ಲ ಹಾಕಿಸ್ಕೊಂಡೆಲ್ಲ ಮಾಡೋಷ್ಟರಲ್ಲಿ ಏನಾಗ್ಬಿಡ್ತು ಅಂದರೆ ಊಟದ ಟೈಮ್ ಆಗ್ಬಿಡ್ತು. ಅವ್ರು ಊಟಕ್ಕೆ ಹೋದರು, ನಾವು ಮತ್ತೆ ಹಾಕಿಸ್ಕೊಂಡು ಬಂದಾಗ ಮನೆಗೆ ನಾಲ್ಕು ಗಂಟೆ ಗೈಸ್, ನಾಲ್ಕು ಗಂಟೆ. ಪಾಪ ನನ್ನ ಕಂದ ಬೆಳಗ್ಗೆ ಅರ್ಧ ದೋಸೆ ತಿಂದಿತ್ತು, ಅಲ್ಲೆಲ್ಲೂ ಏನೂ ತಿನ್ನಿಸ್ಲೂ ಇಲ್ಲ. ನನಗೆ ಅದೇ ಟೆನ್ಷನು, ಸುಮ್ಮನೆ ಕೂತಿದ್ದೆ ನಾನು. ಅವಳು ಆಟ ಆಡ್ತಿದ್ಲು, ಸಿಕ್ಕಿದೆ ಚಾನ್ಸ್ ಅಂತ ಆಸ್ಪತ್ರೆಯಲ್ಲಿ ಕೂಡ. ನಾಲ್ಕು ಗಂಟೆಗೆ ಊಟ ಮಾಡಿ ಬ್ರೆಡ್ ತಿಂತೀನಿ ಅಮ್ಮ ಅಂದ್ಲು, ಬ್ರೆಡ್ ಕೊಡು ಅಂದ್ಲು, ಬ್ರೆಡ್ ಕೊಟ್ಟೆ. ಹಚ್ಕೊಂಡು ತಿಂತೀನಿ ಅಂತ ಪಾಪ ನೀರು ಇಸ್ಕೊಂಡು ಹಚ್ಕೊಂಡು ತಿಂತೀವಿ. ಇವತ್ತು ಹಾಲು ಕೂಡ ಇಸ್ಕೊಳ್ಲಿಲ್ಲ, ಅದು ಇಸ್ಕೊಂಡು ತಿಂದು ಮಲಗಿದೆ. ಬನ್ನಿ ತೋರಿಸ್ತೀನಿ ನಿಮಗೆ ಎಷ್ಟು ಫೀಲ್ ಆಗುತ್ತೆ ಗೊತ್ತಾ ನನಗೆ. ಏಕೆಂದರೆ ನಾವು ಇರೋದು ಒಂದು ಮಗು ಇಟ್ಕೊಂಡಿರ್ತೀವಿ, ಮಗುಗೇನಾದರೂ ಆದರೆ ನಮಗೆ ನಮಗೆ ಗೊತ್ತಿಲ್ದಂಗೆ ಎಷ್ಟು ಫೀಲ್ ಆಗುತ್ತೆ ಅಲ್ವಾ. ಸಿ ಪಾಪ ನನ್ನ ಚಿನ್ನು ಮಲಗಿದೆ ಗಾಯ್ಸ್. ನೀವೆಲ್ಲ ಕೇಳ್ತಿರ್ತೀರ, ನೀವೆಲ್ಲ ತುಂಬ ಬ್ಲೆಸ್ಸಿಂಗ್ಸ್ ಕೂಡ ಕಳಿಸ್ತೀರ ಈ ವಿಡಿಯೋ ಆದಮೇಲೆ, ನನಗೆ ಗೊತ್ತು. ನನ್ನ ಬೇಬಿಗೆ ನಾಯಿ ಕಚ್ಚಿದೆ, ಬಟ್ ಇವತ್ತಿನ ಲೈವಲ್ಲೂ ನಾನು ಆ ವಿಚಾರನ ಶೇರ್ ಮಾಡಿಕೊಂಡೆ ನಿಮ್ಮ ಜೊತೆ. ಎಲ್ಲರೂ ಕೂಡ ತುಂಬ ಏನೂ ಆಗಲ್ಲ ಬಿಡಿ, ಚೆನ್ನಾಗಿ ಆಗ್ತಾಳೆ, ಏನೂ ಆಗಲ್ಲ ಬಿಡಿ, ಏನೂ ಆಗಲ್ಲ ಅಂತ ತುಂಬ ಜನ ಮೋಟಿವೇಶನ್ನೇ ಮಾಡಿದ್ರಿ ಕೂಡ. ಲೈಟ್ ಆಫ್ ಮಾಡಿದೆ ಸುಮ್ಮನೆ ಯಾಕೆ ಎರಡೆರಡು ಅಂದ್ಕೊಂಡು ತುಂಬ ಜನ ಮೋಟಿವೇಶನ್ ಮಾಡಿದ್ರಿ. ಬಟ್ ಆದರೂ ಎತ್ಕಳ್ಳು ಅನ್ನೋದೊಂದು ಇರುತ್ತಲ್ಲ, ಸೊ ಏನಾಗುತ್ತೋ ಏನು ಬಿಡುತ್ತೋ ಅನ್ನೋದೊಂದು ಅದೊಂದು ನನ್ನ ಮನಸ್ಸಿಗೆ ಬಂದ್ಬಿಟ್ಟಿದೆ. ಏನು ಮಾಡಬೇಕು ಗೊತ್ತಿಲ್ಲ ಗೈಸ್, ನಿಜ ತುಂಬ ಬೇಜಾರು. ಇವತ್ತು ಲೈವ್ ಮಾಡೋದೇ ಬೇಡ ಅಂದ್ಕೊಂಡಿದ್ದೆ, ಬಟ್ ನಾನು ಅದೇ ಟೆನ್ಷನಲ್ಲಿ ಇರ್ತೀನಿ. ಅವಳು ಬೇರೆ ಮಲಗಿದ್ಲು, ನಮ್ಮ ಹಸ್ಬೆಂಡ್ ಮತ್ತೆ ಆಫೀಸ್ಗೆ ಹೋದರು, ಎಗೇನ್ ಪರ್ಮಿಷನ್ ಕೇಳ್ಕೊಂಡು ಬಂದಿದ್ರು ಪಾಪ ಅವರು. ಒಬ್ಬಳೇ ಕುತ್ಕೊಂಡು ಅದೇ ಥಿಂಕ್ ಮಾಡ್ತಿದ್ರೆ ಹತ್ಬಿಡ್ತೀನಿ ಅಂದ್ಕೊಂಡು ಲೈವ್ ಮಾಡಿದೆ. ಖುಷಿ ಆಯಿತು, ತುಂಬ ಜನ ಜಾಯ್ನ್ ಆಗಿದೆ, ಎಲ್ರಿಗೂ ತುಂಬ thanks. ಅಂತ ನನ್ನ ಕಂದ ಮಲಗಿದೆ, ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ ನನ್ನ ಮುದ್ದಿನ ಅನನ್ಯ ಬೇಬಿ ಮಲಗಿದ್ದಾಳೆ. ಎಷ್ಟು ಹತ್ಲು ಅಂದರೆ ಇವತ್ತು ಸಖತ್ ಸಖತ್ ಹತ್ಲು. ಚಿನ್ನುಮರಿ ತುಂಬ ಆಯಿತು ಇವತ್ತು ನನ್ನ ಚಿನ್ನುಮರಿ. ನೋಡಿ ಎಷ್ಟು, ನೋಡಿ ಕುಂಕುಮ ಬೇರೆ ಹಚ್ಕೊಂಬಿಟ್ಟಿತ್ತು ಇವತ್ತು. ಪಾಪ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ನಾವು ಎದ್ದಂಡು ಎದ್ದೊಳಕ್ಕೆ ಆಸೆ, ಎದ್ದು ನನ್ನ ಜೊತೆ ಆಟ ಆಡೋಕೆ ಆಸೆ, ಬಟ್ ಅದು ಎದ್ದೇಳಕ್ಕಾಗಲ್ಲ. ಮಕ್ಕ ಮನೆ ಮಕ್ಕ ಮನೆ, ಪಾಚ ಪಾಚ ಪಾಚಪ್ಪ ಪಾಚ ಪಾಚ ಪಾಚ. ಸೆಕೆ ಗೈಸ್, ಫ್ಯಾನ್ ಬೇರೆ ಕೆಟ್ಟೋಗ್ಬಿಟ್ಟಿದೆ. ಅವಳೇ ಕೆಟ್ಟ ಅವಳೇ ಕೆಡ್ಸಿಟ್ಟಿದ್ದಾಳೆ ಫ್ಯಾನು. ಏನಪ್ಪ ಬಾ ಪಾಚ ಅಂತೈತೆ ನನ್ನ ಕಂದ. ಪಾಚ ಪಾಚಪ್ಪ ಪಾಚಪ್ಪ. ಎಷ್ಟು ನೋವಾಗಿರುತ್ತೆ ನನ್ನ ಕಂದಂಗೆ. ಇಲ್ಲೊಂದು ಸೂಜಿ ಕೈಯಲ್ಲಿ, ಎರಡು ಕೈಗೆ ಹೇಳದೆ ಮರ್ತೋದೆ. ಆ ಕಡೆ ಕೈಗೊಂದು, ಈ ಕಡೆ ಕೈಗೊಂದು, ಕಾಲಿಗೊಂದು, ಈ ಕಡೆ ಕಾಲಿಗೊಂದು ನಾಲ್ಕು ಸೂಜಿ ಚುಚ್ಚಿದ್ರು. ತುಂಬ ಮನ್ಸಿಗೆ ಬೇಜಾರಾಯಿತು ಗೈಸ್. ಪಾಚಪ್ಪ ಯಾಕಪ್ಪ ಬರೋಣ ಮಲ್ಕೊಳ್ಳೋಣ ಇಬ್ಬರು. ಯಾರಪ್ಪ ಹೊಡೆದಿದ್ದು ನಿಂಗೆ ಚಿನ್ನು? ಹೊಡೆದ್ರಾ ಕಂದ? ಯಾರು ಹೊಡೆದಿದ್ದು? ಕೈ ತೆಗಿ ಮೂಗಿಂದ. ಹಾಂ ಬಟ್ ಓಕೆ ಗಾಯ್ಸ್, ಸೊ ಅವಳು ಮಲ್ಕೊಳಕ್ಕೆ ಕರೀತಾ ಇದ್ದಾಳೆ. ಅವಳ ಜೊತೆ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಜೊತೆ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಕೂಡ ಆಗಿಲ್ಲ, ಬರೀ ಅಳೋದು ಅಳೋದಾಗಿದೆ. ಸೊ ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ like, share and comment. And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Bye friends, love you, thank you. Chinni, Bobo ಕಚ್ತಾ? ಹೆಂಗೆ ಕಚ್ತು? ಹಂಗೆ ಕಚ್ತಾ? ಕೈ ಕಚ್ತಾ, ಕಾಲಿಗೆ ಕಚ್ತಾ?
ಕಾಯಿಲೆ
ಕಾಲಿಗಲ್ಲ ಗೈಸ್, ಕೈಗೆ. ಏನು ಕಚ್ತು?
ಕೊಚ್ಚು.
ಏನು ಕಚ್ತು ನಾಯಿ?
ಅಮ್ಮ.
ಅಮ್ಮ ಕಚ್ತಾ?
ಹ್ಮ್
ಅಮ್ಮ ದೋಸೆ ಕೊಟ್ಟಿತ್ತಲ್ವ? ದೋಸೆ ದೋಸೆ ಇಸ್ಕೊಂಡು ಹೋಯ್ತಾ?
ಹ್ಮ್
ನಾಯಿ ಏನು ಮಾಡ್ತಪ್ಪ?
ಯಾದಿ ಬೋಬ.
ಹಾಂ, ಏನು ಮಾಡ್ತು ಬಾವು ಬಾವು?
ಅಮ್ಮ,
ಹಾಂ,
ಅಜ್ಜಿ, ಬಾಬಾ.
ಅಜ್ಜಿ, ಅಮ್ಮ.